ಬಮ್ಮ, ಅಲ್ಲೋಡು, ಈ ಕಡೆನೇ ಸೀನಾ ಬರ್ತಾ ಇದ್ದಾನೆ, ಸ್ವಲ್ಪ ಮಾತಾಡ್ಸೋಣ ಇರು. ಲೋ ಸೀನಾ, ಇಷ್ಟೊಂದು ಆತತ್ರ ಹೋಗಿ ಎಲ್ಲಿಗೂ ಹೋಗ್ತಾ ಇದೀಯಾ?
ಲೋ ತಿಮ್ಮ, ನಾನ್ ಕತೆ ಕೇಳಿದ್ರೆ ಒಂದ್ ದೊಡ್ಡ ಸೀರಿಯಲೇ ಮಾಡ್ಬೋದು ಕಣ್ಲ. ಹಿಂದೆ ಒಂದ್ ಕತೆ ಹೇಳ್ತಿದ್ರು, ಅದ್ ನೆನ್ಪಾಯ್ತು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಬತ್ತೇ ಇದೆ. ಸರಿ, ಯಾವ್ದೋ ಹೊಸ ಗಿರಾಕಿ ಇಟ್ಕೊಂಡಿದ್ದಿಲ್ಲ, ಯಾವ್ದ ಇದು ಫಿಗರು?
ಲೇಸ್ ಅನ್ಬಿಡ ಕಣಂತ, ನಮ್ಮೂರು ಬಂದ್ರು ದೊಡ್ಡ ಸಾಹೇಬ್ರು, ಕಾಂಪೌಂಡರ್ ಸೀನಾ ಬೇಕು ಅಂತ ಹುಡುಕ ಬಂದವರು ಕಣೋ.
ಏನೋ ನನ್ನ ಹುಡಿಕೊಂಡ್ ಬಂದ್ರ? ನನ್ನಿಂದ ಏನ್ ಮಾಡ್ಸ್ಕೋಬೇಕಂತೆ ಅವರು? ಯಾವ್ದಾದ್ರು ಒಳರೋಗನ ಅನ್ಸ್ಕೊಂಡ್ ಬಂದಾರ ಏನೋ?
ಆ ಒಳರೋಗ ಇರೋದೆಲ್ಲ ನಿನಗೇನೆ ಎಲ್ಲ. ಕಾಂಪೌಂಡರ್ ಸೀನಾ ಅಂದ್ರೆ ನೀನೇನಾ? ಬಡಬಗ್ರಿಗೆಲ್ಲ ಕೊಡ್ಬೇಕಾಗಿರೋ ಮೆಡಿಸನ್ ಎಲ್ಲ ಕದ್ದು ಮಾರ್ಕೋತಾ ಇದೆಯಂತೆ. ನಿನ್ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಬಂದಿದೆ, ಅದಕ್ಕೆ ನೀನು ನೆಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಏನ್ ಹೇಳ್ತಿದ್ರ ಸಾಹೇಬ್ರೆ ನೀವು? ನೀವ್ ಹೇಳ್ತಿರೋ ಮಾತ್ ಕೇಳಿದ್ರೆ ನಾ ಅಂತ ಹುಡ್ಗ ಅಲ್ವೇ ಅಲ್ವಲ್ಲ ಸಾಹೇಬ್ರೆ.
ಹೌದೌದು, ಮೊದ್ಲು ಎಲ್ಲರೂ ಹಾಗೇನೆ ಹೇಳೋದು. ಲಾಟಿನ ತಗೊಂಬಂದು ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಬಿಟ್ರೆ ನೀನೇ ಮರ್ಯಾದಿಂದ ಉತ್ತರ ಹೇಳ್ತೀಯ.
ಲೋ ತಿಮ್ಮ, ಸಾಹೇಬ್ರು ಏನ್ ಹೇಳ್ತಾರ ನನ್ಗೇನು ಒಂದು ಅರ್ಥ ಆಗ್ತಿಲ್ಲ ಮರಯ.
ಸಾಹೇಬ್ರು ಹೇಳ್ತಾ ಇರೋದು ಏನಂದ್ರೆ, ಲಾಟಿಗೆ ಖಾರದ ಪುರಿ ಹಾಕಿ ಹಿಂದ ಮುಂದ ತುರ್ಕುದ್ರೆ ಸತ್ಯ ಬಾಯ್ ಬಿಡ್ತೇನೆ ಅಂತ ಹೇಳ್ತಾವ್ರ ಕಣೋ.
ಲೇ ತಿಮ್ಮ, ಹೇಳ್ತಾರ ಮಾತ್ ಕೇಳಿದ್ರೆ ನನ್ಗೆ ಒಂದು ಎರಡು ಇಲ್ಲೇ ಆದಂಗ ಆಗ್ತಾ ಇದೆ ಕಣ್ಲ. ಹೇಗಾದ್ರೂ ಮಾಡಿ ಅವರಿಂದ ನನ್ ಬಚಾವ್ ಮಾಡ್ಲಾ, ಬಿಸ್ ಮಾಡ್ಬೇಡ.
ಹಾಗಾದ್ರೆ ಸಾಹೇಬ್ರು ಕಾಲು ಹಿಡ್ಕೊಂಡು ತಪ್ಪಾಯ್ತು ಅಂತ ಸಮಯ ಕೇಳ್ಬಿಡ್ಲಾ?
ಸಾರ್, ನಾ ಅಂತ ತಪ್ಪು ಮಾಡಿಲ್ಲ, ಏನೋ ಅಪ್ಪಿ ತಪ್ಪಿ ಗೊತ್ತಿಲ್ಲದೆ ಸ್ವಲ್ಪ ಸ್ವಲ್ಪ ತಪ್ಪು ಮಾಡಿದೀನಿ. ಆದ್ರೆ ನನ್ಕಿನ್ ಜಾಸ್ತಿ ತಪ್ಪು ಮಾಡ್ರು ನಮ್ ಡಾಕ್ಟರ್ ಗಜೇಂದ್ರ ಅವರು.
ಹಾ, ಸ್ವಲ್ಪ ಸ್ವಲ್ಪ ಮಾಡಿದ್ಯಲ್ಲ ಬಿಡು, ಅದೇ ಸಾಕು ಹಾಳಾಗಕ್ಕೆ. ನೋಡ್ದಾ, ಸ್ಟೇಷನ್ ರೂಲ್ ದೊಣ್ಣೆ ಅಂದ ತಕ್ಷಣ ಹೆಂಗೆ ಒಂದೊಂದಾಗ ಒಂದೊಂದಾಗ ಎಲ್ಲ ಬಾಯ್ ಬಿಡ್ತಾ ಇದ್ದಾನೆ. ಕರ್ಕೊಂಡೋಗ್ ಚೆನ್ನಾ ರುಬ್ಬಿದ್ರೆ ಉಳ್ದಿರೋ ವಿಷಯಗಳನ್ನು ಬಾಯ್ ಬಿಡ್ತಾನೆ ಇವನು.
ಲೋ ತಿಮ್ಮ, ಸಾಹೇಬ್ರಿಗೆ ಹೇಳಿ ಏನಾರ ನನ್ನ ಫಸ್ಟ್ ಇಂದ ಪಾರ್ ಮಾಡ್ಲಾ? ಇಬ್ರು ಒಟ್ಟಿಗೆ ಬಿಡಿಸೈತ್ವಿ, ಒಟ್ಟಿಗೆ ಎಣ್ಣೆ ಕುಡಿತೀವಿ, ಇಬ್ರು ಪಾರ್ ಮಾಡ್ಬಿಡ್ಲಾ?
ಎಲ್ಲರ ದಂಡಲ್ಲಿ ಹೋಗ್ಬಿಡ್ಲ ಸುಳ್ಳ ನನ್ನ ಮಗನೇ. ಸರಿ, ಎದುರ್ಕೋಬೇಡ ಕಣೋ, ನಾನಿದ್ದೀನಿ, ಧೈರ್ಯವಾಗಿರೋ. ಸಾಹೇಬ್ರೆ, ನಮ್ಮ ಹುಡುಗ ಅಂತ ಕೆಟ್ಟವನಲ್ಲ ಸಾಹೇಬ್ರೆ, ನಿಮ್ಮ ಕೈ ಬೆಚ್ಚ ಮಾಡ್ತಾನೆ, ಬಿಟ್ಬಿಡಿ.
ಆ ಹಾ ಆಹಾ, ಅದನ್ನ ನೀನ್ ಹೇಳ್ತಾ ಇದ್ಯಾ? ಆ ನನ್ ಮಗನ್ ಬಾಯಿಗೆ ಮುಳ್ ಮುರ್ಕೊಂಡೈತಾ? ಮಾತೆ ಆಡ್ದಂಗ್ ಸುಮ್ನೆ ನಿಂತಿದ್ದಾನೆ. ನೀನ್ ಬಿಡು, ನಾನು ಅವನ್ನ ವಿಚಾರಿಸ್ಕತೀನಿ.
ಲೇ ಸೀನಾ, ತಪ್ಪು ಮಾಡಿದ್ರೆ ತಪ್ಪು ಮಾಡಿಲ್ಲ ಅಂತ ಒಪ್ಕೊಂಡು ಒಂದ್ ಹತ್ತು ಸಾವಿರ ಕೊಟ್ಗಳಿಸ್ಲಾ ಹೋಗ್ಲಿ.
ಏನೋ ಹತ್ ಸಾವಿರನ? ಲೋ ತಿಮ್ಮ, ನಿನ್ಗೇನ್ ತಲೆಗಿಲ ಕೆಟ್ಟೋಗಿದ್ದದ ಏನ್ಲಾ? ನಾ ಇಲ್ಲಿವರೆಗೂ ಕದ್ ಮಾರ ಮೆಡಿಸಿನ್ ಮಾಡ್ರು ಹತ್ತು ಸಾವಿರ ಆಗಲ್ಲ ಕಣ್ಲಾ. ಹೆಂಗ್ ಹತ್ ಸಾವಿರ ಅಲ್ಲಿ ಒಂದ್ ಸಾವಿರ ಕೊಡ್ತೀನಿ, ಹೇಳ್ ಕಳ್ಸಂಗಿರ್ ಕಳ್ಸ್ಬಿಡು.
ಏನ್ ಒಪ್ಕೋತಾ ಇಲ್ವಾ? ಬಿಡು ಬಿಡು ಬಿಡು, ನಾನು ಅವನ್ನ ಎಳ್ಕೊಂಡೋಗಿ.
ಲೇ ಸೀನಾ, ಒಂದ್ ಸಾವಿರ ಒಂದ್ ಸಾವಿರ ಕೊಟ್ರೆ ಗ್ಯಾರಂಟಿ ಖಾರದ ಪುಡಿ ಹಾಕ್ಬಿಡ್ತಲಕಲ್ಲ, ಡ್ಯಾನ್ಸ್ ಮಾಡಿ ಸುಸ್ತಾಗ್ಬಿಟ್ಲ, ಕೊಟ್ಬಿಡ್ಲ ಹತ್ತು ಸಾವಿರನಾ?
ಸರಿ, ಏನು ಮಾಡಕ್ಕಾಗಲ್ಲ, ಇದೆಲ್ಲ ನಮ್ಮ ಮನೆ ಬರ ಕೊಡ್ತೇ ಬಿಡ್ತೀನಿ ಇರು.
ಹತ್ತು ಸಾವಿರ ಲೋ, ಇದು ಶಿವರಾತ್ರಿ ಇಪ್ಪತ್ತೈದು ಸಾವಿರ ಹೊಡೆದಿದೆ, ಅದ್ ಬಡಿ ಕಂದಿದ್ದು ಕಳವು.
ಈ ಮಟ್ಟಿಗೆ ಎಣಿಸ್ಕೊಡ್ತಾವನೆ ಅಂದ್ರೆ ಎಲ್ಲ ಕೋಟ ನೋಟ ಇರ್ಬೇಕದು.
ಒರಿಜಿನಲ್ ಇದು.
ಗೊತ್ತಾ ಗೊತ್ತಾಯ್ತು ಗೊತ್ತಾಯ್ತು, ಕೊಡು ಕೊಡು.
ಇಲ್ಲೇ ಕೊಡು.
ಹ್ಮ್ ನೀವೆಂತ ಛತ್ರಿಗಳು ಅಂತ ನನಗೆ ಯಾವತ್ತೂ ಗೊತ್ತಾಯ್ತು. ಎಲ್ಲ ಸರಿಯಾಗಿದೆ ತಾನೇ?
ಹತ್ತು ಸಾವಿರ ಕೊಟ್ಟಿದ್ದೀನಿ ನೋಡಪ್ಪ, ಲೆಕ್ಕ ಹಾಕಳಿ.
ಹಾ, ಎಲ್ಲ ಮಕ್ಳು ಮಿಠಾಯಿ ತಿನ್ನೋ ನೋಟ್ಗಳು ಇವನು. ನಮ್ಮ ಮನೆ ಬರ ಏನು ಮಾಡಕ್ಕಾಗಲ್ಲ.
ಲೋ ತಿಮ್ಮ,
ಲೋ ಬಂದ್ಬಿಡು, ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಇಬ್ರು ಸೇರ್ಕೊಂಡು ನೈಂಟಿ ಹೊಡಿಯುವ.
ಲೋ ತಿಮ್ಮ, ಸಾಹೇಬ್ರು ಮತ್ತೆ ಬರ್ತೀನಿ ಅಂತ ಹೋಗ್ತಾರ ಮರೆ, ನನ್ನ ಹತ್ರ ದುಡ್ಡಿಲ್ಲ ಇನ್ನು.
ಸರಿ ಸರಿ ಆಯ್ತು ಆಯ್ತು. ಏ ಸೀನಾ, ಹೆಂಗೋ ಹೋಗೋರ ಬಿಡ್ಲಾ, ಬಂದಾಗ್ತಾನೆ ನೋಡ್ಕೊಳ್ಳೋಣ.
ಸರಿ ಹೊರಡು. ಈ ಊರಲ್ಲಿ ನನ್ ಕಷ್ಟ ಕೇಳೋರು ಯಾರು ಇಲ್ವಲ್ಲಪ್ಪ. ಹೆಂಗೋ ಇಪ್ಪತ್ ಸಾವಿರ ಗೆದ್ದಿದಿ ಶಿವರಾತ್ರಿಲಿ, ಅದ್ ಇಪ್ಪತ್ ಸಾವಿರದಲ್ಲಿ ಬಾಮನ್ಗೊಂದ್ ರಿಂಗ್ ಮಾಡಿಸ್ಕೊಂಡು ಈ ಮೈಸೂರ್ ಗೀಸೂರ್ದಿ ಕೊಂಟಾಗವ ಅಂತ ಸೆಟ್ಲ್ ಆಗವ ಅಂತ ನೋಡಿದ್ರೆ ಈ ಬಡ್ಡಿ ಮಗ ಪೊಲೀಸ್ ಅವ್ನ್ ಬಂದು ಇದ್ದಿದ್ದ ಹತ್ತು ಸಾವಿರನ ಕಿತ್ಕೋದ್ನಲ್ಲ. ಈಗ ಏನ್ ಮಾಡ್ಲಿ ಅವಳು ಹೊಲ್ಸ್ಕೊಳಕ್ಕೆ?